ಕಿಚ್ಚನ ಮ್ಯಾಕ್ಸಿಮಮ್ ಮಾಸ್ ಸ್ಯಾಂಡಲ್ವುಡ್ಗೆ ಯಾರು ಬಾಸ್? ಹೌದು ಸ್ನೇಹಿತರೆ, ನಟ ದರ್ಶನ್ ಹಾಗೂ ಕಿಚ್ಚ ಸುದೀಪ್ ಅಭಿಮಾನಿಗಳ ಫೈಟ್ ಈಗ ಇನ್ನಷ್ಟು ಜೋರಾಗಿ ಲಕ್ಷಣ ಕಾಣಿಸ್ತಾ ಇದೆ. ಇವತ್ತು ಕಿಚ್ಚ ಸುದೀಪ್ ಅವರ ಬರ್ಡೇ. ಇವತ್ತು ಒಂದು ವಿಶೇಷವಾದ ಅವರ ಮ್ಯಾಕ್ಸ್ ಸಿನಿಮಾದ ಒಂದು ಹಾಡು ಕೂಡ ರಿಲೀಸ್ ಆಯಿತು, ಲಿರಿಕಲ್ ವಿಡಿಯೋಸ್ ಹಾಡು. ಸೊ ಭರ್ಜರಿಯಾಗಿ ಅಭಿಮಾನಿಗಳು ಅದನ್ನು ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಬನ್ನಿ, ಈ ಫ್ಯಾನ್ಸ್ ವಾರ್ ಇನ್ನಷ್ಟು ಹೆಚ್ಚಾಗ್ತಿದೆ ಅನ್ನೋದನ್ನು ಸ್ವಲ್ಪ ಕೂಡ ನಮಗೆ ಒಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ನಮಗೆ ಗೊತ್ತಾಗ್ತಿದೆ. ಆದರೆ ಏನು ನಡೀತಾ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇವತ್ತು ಕಿಚ್ಚನ ಹೊಸ ಸಿನಿಮಾದ ಹಾಡು ರಿಲೀಸ್ ಆಗಿದ್ದು, ಎರಡು ಫ್ಯಾನ್ಸ್ ಬಣಗಳ ಫೈಟ್ ಜೋರಾಗುವಂತೆ ಮಾಡ್ತಿದೆ. ಸುದೀಪ್ ಹೊಸ ಸಿನಿಮಾದ ಹಾಡು ಹೀಗೆ ಕಿಚ್ಚು ಹಚ್ಚಿಕೊಂಡಿದೆ. ಇವತ್ತು ಸುದೀಪ್ ಅವರ ಜನ್ಮದಿನ. ಇವತ್ತೇ ಕಿಚ್ಚನ ಮ್ಯಾಕ್ಸ್ ಸಿನಿಮಾದ ಹಾಡೊಂದು ರಿಲೀಸ್ ಆಗಿದೆ. ಈ ಹಾಡಲ್ಲಿರೋ ಲೈನ್ಗಳು ಈಗ ಕಿಚ್ಚ ಸುದೀಪ್ ಫ್ಯಾನ್ಸ್ ಕುಣಿದು ಕುಪ್ಪಳಿಸುವಂತೆ ಮಾಡ್ತಿದೆ. ದರ್ಶನ್ ಫ್ಯಾನ್ಸ್ ಉರ್ಕೊಳ್ಳೋ ಹಾಗೆ ಆಗಿದೆ. ಮ್ಯಾಕ್ಸಿಮಮ್ ಮಾಸ್, ಮಾಸಾಲಿ ಮಾಸಿಗೆ ಬಾಸು, ಇದು ಸುದೀಪ್ ಅವರ ಹೊಸ ಹಾಡು. ಇದರಲ್ಲಿ ಅಪ್ಪಂಗೆ ಹುಟ್ಟಿದ್ರೆ ತೊಡೆ ತಟ್ಟಿ ಬಾರೋ, ಬುದ್ಧಿ ನೆಟ್ಟಗಿದ್ರೆ ಹಂಗೆ ಸೈಡಿಗೆ ಜಾರೋ ಅಂತ ಹಾಡು ಶುರುವಾಗುತ್ತೆ. ಉರಿಯೋ ಜ್ವಾಲಾಮುಖಿ ಮುಂದೆ ನಿಲ್ಲೋರು ಯಾರೋ, ಯಾರಿಗೂ ಬಗ್ಗದ ಗೂಳಿ ಇವನು ಅನ್ನೋ ಲಿರಿಕ್ಸ್ ಇದೆ. ಇನ್ನು ಜೊತೆಗೆ ಮಾಸ್ಗೆ ಬಾಸ್ ಇವರೇ ಅಂತ ಹೇಳಿ ಡಿ ಬಾಸ್ ಫ್ಯಾನ್ಸ್ಗೆ ಸಖತ್ ಉರಿಸಿದ್ದಾರೆ ಎನ್ನಲಾಗ್ತಿದೆ. ಇನ್ನು ದರ್ಶನ್ ಜೈಲುವಾಸದ ಬಗ್ಗೆ ಮೊನ್ನೆ ಮೊನ್ನೆಯಷ್ಟೇ ಸುದೀಪ್ ಮಾತನಾಡಿದ್ರು. ಸೂರ್ಯ ಚಂದ್ರ ಒಟ್ಟಿಗೆ ಬರೋಕ್ಕಾಗಲ್ವೋ ಹಾಗೆ ದರ್ಶನ್ ಹಾಗೂ ನನ್ನ ರೂಟ್ ಬೇರೆ ಬೇರೆ ಅಂತ ಹೇಳಿದರು. ನನ್ನ ಫ್ಯಾನ್ಸ್ಗಳಿಗೆ ನಾನು ಬುದ್ಧಿ ಹೇಳ್ಬೋದು, ಇನ್ನೊಬ್ಬರ ಫ್ಯಾನ್ಸ್ಗೆ ಬುದ್ಧಿ ಹೇಳೋಕ್ಕಾಗಲ್ಲ ಅಂದಿದ್ರು. ಈಗ ಇದೇ ಟೈಮಲ್ಲಿ ಸುದೀಪ್ ಫ್ಯಾನ್ಸ್ ಕುಣಿದು ಕುಪ್ಪಳಿಸುವಂತಹ ಹಾಡು ರಿಲೀಸ್ ಆಗಿದೆ. ಅಂದಹಾಗೆ ಈ ಲಿರಿಕ್ಸ್ ಅನ್ನ ಬರೆದಿರುವುದು ಅನೂಪ್ ಭಂಡಾರಿ ಅವರು. ಇನ್ನು ಅಜನೀಶ್ ಲೋಕನಾಥ್ ಅವರು ಮ್ಯೂಸಿಕ್ ಕಂಪೋಸ್ ಮಾಡಿದ್ದಾರೆ. ಇದೇ ವರ್ಷ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗ್ತಿದೆ ಅಂತ ಹೇಳ್ಬರ್ತಿದೆ. ವಿಕ್ರಾಂತ್ ರೋಣ ಬಳಿಕ 2 ವರ್ಷಗಳ ಗ್ಯಾಪ್ ತೆಗೆದುಕೊಂಡ ಕಿಚ್ಚ ಸುದೀಪ್ ಅವರು ಈಗ ಅವರ ನೆಕ್ಸ್ಟ್ ಸಿನಿಮಾ ಮ್ಯಾಕ್ಸ್ ಬರ್ತಿದೆ. ಮಾಸ್ಕೆ ನಾನೇ ಬಾಸ್ ಅನ್ನೋ ಹಾಡು ಡಿ ಬಾಸ್ ಅಭಿಮಾನಿಗಳಿಗೆ ನಿಜಕ್ಕೂ ಉರಿಸಿಕೊಳ್ಳುವ ಒಂದು ಸನ್ನಿವೇಶ ಕ್ರಿಯೇಟ್ ಮಾಡಿದೆ. ಮತ್ತೆ ಇಬ್ಬರು ಟಾಪ್ ಹೀರೋಗಳ ಫ್ಯಾನ್ಸ್ ಸೋಷಿಯಲ್ ಮೀಡಿಯಾಗಳಲ್ಲಿ ಕಚ್ಚಾಡುವಂತ ಆಗಿದೆ. ಈ ಕಚ್ಚಾಟಕ್ಕೆ ಮತ್ತೆ ಕಿಚ್ಚ ಯಾವ ರೀತಿ ಮುಲಾಮು ಹಾಕ್ತಾರೆ ಅನ್ನೋದನ್ನ ಈಗ ನಾವು ಕಾದು ನೋಡಬೇಕಿದೆ.